Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತಾರೀಕಿನಿಂದ 11ನೇ ತಾರೀಕು ತನಕ ಕೂಡ
ನಿಮ್ ಕೇಬಲ್ ಬರ್ತಿದೆ ಕಣ ಫ್ರೇಮಲ್ಲಿ.
ಏ ನಂದು ಇದು ಬರುತ್ತೆ.
4 ಸಾವಾಗಿದಾವೆ.
ಫ್ರೇಮ್ ಬರ್ತಿದೆಯೋ, ಕೇಬಲ್ ಬರ್ತಿದೆ, ಹಿಂದೆ ಬಂದ್ರೆ ಸ್ವಲ್ಪ ಸೈಡಿಗೆ ಬಂದ್ರೆ
ಸ್ವಲ್ಪ ಹಿಂದೆ ತಗೋ, ಹಿಂದೆ.
ನಿನ್ನೆ ಕೂಡ ಒಬ್ಬ ಬಾಣಂತಿ ಸಾವಾಗಿದೆ.
ಹೇಳು.
ಏ ಕರೆಕ್ಟ್ ನಿಂತು ಎದಕ್ಕೆ ಸತ ಹಿಂಗಾಗ್ಬಿಟ್ಟು ಲಾಸ್ಟ್.
ಹಂಗಾಗಿ ಹತ್ತತ್ರ
ಕೇಬಲ್ ಬರ್ತಿದೆ ಕಣ ಕರ್ಸಿ, ಒಂದು ಫ್ರೇಮಲ್ಲಿ ನೋಡಿಲ್ಲ.
5 ಮಂದಿ ಬಾಣಂತಿಯರು Ballari ಯ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇವತ್ತು ಬಾಣಂತಿಯರು ಸಾವಾಗಿದಾವೆ. ಇವತ್ತು ಇಡೀ ರಾಜ್ಯದಲ್ಲಿ ಹತ್ತತ್ರ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನ ಆಗಿದ್ದಾರೆ. davanagere ಆಗಿರ್ಬೋದು, tumakuru ಆಗಿರ್ಬೋದು, ಪಾವಗಡ ಆಗಿರ್ಬೋದು, ballari ಆಗಿರ್ಬೋದು, ಸಿಂಧನೂರದಲ್ಲಿ ಆಗಿರ್ಬೋದು, ರಾಯಚೂರದಲ್ಲಿ ಆಗಿರ್ಬೋದು, ಅನೇಕ ಮಂದಿ ಇಡೀ ರಾಜ್ಯದಲ್ಲಿ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನು ಆಗ್ತಾ ಇದಾವ. ಇವತ್ತು ಇಷ್ಟೊಂದು ದೊಡ್ಡ ಸಾವು ಆಗ್ತಾ ಇದ್ರೆ ಕೂಡ ಎಲ್ಲೋ ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಂದು ಅವ್ರ ವೀಕ್ಷಣೆಯನ್ನು ಮಾಡ್ಕೊಂಡು ಹೋದ್ರು. ಆದ್ರೆ ಇವತ್ತು ಈ ರಾಜ್ಯದ ಆರೋಗ್ಯ ಮಂತ್ರಿಗಳು ಏನ್ ಮಾಡ್ತಾ ಇದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ನೇರವಾಗಿ ಅವ್ರ ಮೇಲೆ ಆರೋಪಣೆ ಮಾಡ್ತೇನೆ ನಾನು. ಯಾಕಂದ್ರೆ ಅವ್ರಿಗೆ ಏನನ್ನ ಆಕಸ್ಮಿಕವಾಗಿ ಯಾರ್ಯಾರು ಮಂತ್ರಿಗಳಾಗ್ತಾರ ಅವರೆಲ್ಲ ಡಾಕ್ಟರ್ಗಳಾಗಿ ಇವತ್ತು ಮಂತ್ರಿಗಳಾಗ್ಬೇಕನ್ನೋಂಥ ಮ್ಯಾಂಡೇಟರಿ ಏನಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಅವ್ರ ಕಾಯಕ, ಅವ್ರ ಕೆಲಸ ಅವ್ರು ಮಾಡಬೇಕಾಗುತ್ತೆ. ಅಲ್ರಿ, ಇಡೀ ರಾಜ್ಯದಲ್ಲಿ 100 ಮಂದಿಗೂ ಹೆಚ್ಚು ಮಂದಿ ಬಾಣಂತಿಯರ ಸಾವಾಗಿದ್ರೆ ಕೂಡ ಇವತ್ತು ಆರೋಗ್ಯ ಮಂತ್ರಿ ಏನನ್ನ ಬೆಂಗಳೂರಲ್ಲಿ ಕುಂತು ಅಲ್ಲೇ ಮೀಡಿಯಾದಲ್ಲಿ ಮಾತಾಡಿ ಅಲ್ಲಿಂದನೇ ಇವ್ರೇನನ್ನ ಸ್ವಾಮೀಜಿ ತರ ಮಾಟ ಮಂತ್ರ ಮಾಡಿ ಆಕಸ್ಮಿಕ ಮ್ಯಾಜಿಕ್ ಮಾಡಿ ಇವ್ರು ಬದುಕಕ್ಕಾಗುತ್ತೇನು?
ಬ್ಯಾಟ್ರಿ ಎಲ್ಲ ಕಾಣಲ್ಲ. ಸಿದ್ದು ಸರ್ ಸ್ವಲ್ಪ
ಹೊಡ್ಕೊಂಡ್ ಬೇಡ ಹೋಗಲ್ಲ.
ಅವರು ಒಬ್ಬ ಜವಾಬ್ದಾರಿ ಆದಂತ ಮನುಷ್ಯ ಆಗಿ, ಜವಾಬ್ದಾರಿ ಆದಂತ ಸಚಿವರಾಗಿ ಆಸ್ಪತ್ರೆಗೆ ಭೇಟಿಯನ್ನು ಕೊಡಬೇಕಾಗಿತ್ತು. ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಇಲ್ಲಿದ್ದಂತ ಯಾರ್ಯಾರು ಸತ್ತಿದಾರೋ ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಸಾಂತ್ವನ ಜೊತೆಯಲ್ಲಿ ಯಾವ್ದು ಲ್ಯಾಬ್ಸ್ ಇಂದ ಸಾಯ್ತಾ ಇದಾರೆ ಅಂತೇಳಿ ಅವ್ರು ಕಂಡುಹಿಡಿಬೇಕಾಗಿತ್ತು. ಯಾವುದು ಕೂಡ ಮುಲಾಜಿಲ್ಲಾರ್ದಂತೆ, ಯಾವುದು ಲೆಕ್ಕಿಸ್ಲಾರ್ದಂತೆ ಇವತ್ತು ಬಡವರು ಪ್ರಾಣ ಹೋಗ್ತಾ ಇದ್ರು ಕೂಡ ನನಗೆ ಯಾವುದೇ ಸಂಬಂಧ ಇಲ್ಲಾರ್ದಂತ ರೀತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಕುಂತು ಅಲ್ಲೇ ಅಲ್ಲೇ ಪ್ರಪಂಚವನ್ನು ನೋಡ್ತಾ ಇದ್ದಾರೆ. ಇವತ್ತು ನೀವು ಮಂತ್ರಿಗಳಾಗಿ ಇವತ್ತು 100 ಮಂದಿ ಬಾಣಂತಿಯರಿಗೆ ಸಾವನ್ನ ಆಗಿದ್ರೆ ಕೂಡ ಯಾವ್ದೊಂದು ಜಿಲ್ಲಾಸ್ಪತ್ರೆಗೆ ಹೋಗಿ ಭೇಟಿಯನ್ನು ಕೊಡಬೇಕಾಗಿತ್ತು.
ಸಿದ್ದು ಸರ್
ಯಾಕೆ ಈ ಸಾವಾಗ್ತಾ ಇದೆ ಅಂತ ಹೇಳಿ ನೋಡ್ಕೋಬೇಕಾಗಿತ್ತು. ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿದೆ ಅಂತ ಹೇಳಿ ತಿಳ್ಕೋಬೇಕಾಯ್ತು. ಯಾವ್ದು ಕೂಡ ತಿಳ್ಕೊಂಡಿಲ್ಲ, ನೋಡಿಲ್ಲ, ಮಾಡಿಲ್ಲ, ಯಾವ್ದಿಲ್ಲ. ಆದ್ರೆ ಇವತ್ತು ಆರೋಗ್ಯ ಮಂತ್ರಿಗಳಾಗಿ ಅವರು ಮುಂದಕ್ಕೆ ಆರೋಗ್ಯ ಮಂತ್ರಿಗಳಾಗಿ ಕೆಲಸವನ್ನು ಮಾಡ್ತಾ ಇದಾರ. ನನ್ನ ಇವತ್ತು ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗ್ ಅನ್ನು ಕರೆದಿದ್ರು. ಮೀಟಿಂಗ್ ಕರೆದಂತ ಟೈಮಲ್ಲಿ ಅವ್ರು ಮುಖ್ಯಮಂತ್ರಿಗಳು ಅವ್ರ ದಾಟಿಯಲ್ಲಿ ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ. ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇದ್ದಂತ ಟೈಮ್ ಮಾತಾಡ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಮಾತಾಡಿದ್ಮೇಲೆ ಏನು ಇಂಪ್ಯಾಕ್ಟ್ ಆಗಿದೆ, ಏನು ಆಗಿದೆ ಅನ್ನೋಂಥದ್ದು ನೋಡ್ಬೇಕಾಗುತ್ತೆ. ಇವತ್ತು ಪುನಃ ನಮ್ಗೆ ಇನ್ನೊಂದು ಬಾಣಂತಿಯರು ಸಾವಾಗಿದಾರ. ಇವತ್ತು 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಸಾವಾಗ್ತಾ ಇದ್ರು ಕೂಡ, ನಮ್ಮ ballari ಜಿಲ್ಲೆಯಲ್ಲಿ ಕೂಡ 5 ಮಂದಿ ಬಾಣಂತಿಯರು ಸಾವಾಗಿದ್ರು ಕೂಡ, ಇವತ್ತು ಮುಖ್ಯಮಂತ್ರಿ ಕರೆದು ಮಾತಾಡಿದಂತ ಟೈಮಲ್ಲಿ ಕೂಡ ಯಾರು ತಪ್ಪು?
ಇವತ್ತು ಎಲ್ಲಿ ಲ್ಯಾಪ್ಸ್ ಆಗಿದೆ? ಡ್ರಗ್ಸ್ ಅಂಡ್ ಲಾಜಿಸ್ಟಿಕ್ ಅಲ್ಲಿ ವೇರ್ ಸೊಸೈಟಿಯಲ್ಲಿ ಲ್ಯಾಪ್ಸ್ ಆಗಿದೆನಾ? ನೀವು ಔಷಧಿಗಳು ಖರೀದಿ ಮಾಡೋದ ಸಂದರ್ಭದಲ್ಲಿ ಗುಣಮಟ್ಟದಂತ ಔಷಧ ಇದೇನೇ ಇಲ್ಲ ಅಂತ ನೋಡ್ಕೋಬೇಕಾಗಿತ್ತಲ್ಲ. ಇವತ್ತಿಂದ ಸಾವಲ್ಲ ಇದು, ಕೇವಲ ಸೆಪ್ಟೆಂಬರ್ ನವೆಂಬರ್ ಇಂದ ಸಾವಲ್ಲ ಇದು. ಕಳೆದ 8 ತಿಂಗಳಿಂದ ಮಾರ್ಚ್ ನಿಂದ ಸಾವಾಗ್ತಾ ಇದೆ. ಇವತ್ತು ಬಾಣಂತಿಯರ ಸಾವಾಗ್ತಿದ್ರು, 8 ತಿಂಗಳಿಂದ ಸಾವಾಗ್ತಾ ಇದಾವ. 8 ತಿಂಗಳಿಂದ ಸುಮಾರಾಗಿ 100ಕ್ಕೆ ಹೆಚ್ಚು ಮಂದಿ ಬಾಣಂತಿಯರು ಸತ್ತಾರ. ಸತ್ತಂತ ಟೈಮಲ್ಲಿ ಕೂಡ ಇವರು ಅವಾಗ ಮಾರ್ಚ್ ತಿಂಗಳಲ್ಲಿ ಸತ್ತ ಮೇಲೆ ಬಹಳಷ್ಟು ಕಡೆ ಒಂದು 3-4 ತಿಂಗಳಾದ ನಂತರ ಎದಕ್ಕೋಸ್ಕರವಾಗಿ ಸಾವಾಗಿದೆ ಅಂತೇಳಿ ಆಲ್ರೆಡಿ ಒಂದು ಬೆಂಚ್ ಅನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಅಲ್ಲಿ ಒಂದು ತನಿಖಾ ಅಧಿಕಾರಿಗಳನ್ನು ನೇಮಿಸಿ ಈ ತನಿಖೆ ಏನಾಗುತ್ತೆ ಅಂತ ನೋಡಿದಂತ ಟೈಮಲ್ಲಿ ಅಲ್ಲಿ ತನಿಖಾ ಅಧಿಕಾರಿಗಳು ಯಾರನ್ನಂತ ನನ್ನ ಡಾಕ್ಯುಮೆಂಟೇಶನ್ ಇಲ್ಲ ನಾನು ತಿಳಿಸಿ ಆ ತನಿಖಾ ಅಧಿಕಾರಿಗಳು ಕೊಡ್ತಾರ. Because of IV fluid, IV fluid ದಿಂದನೇ ಇವತ್ತು ಸತ್ತಾರನ್ನಂತದ್ದು ಅದ್ರ ವರದಿಯನ್ನು ಕೂಡ ಕೊಡ್ತಾರ. ವರದಿಯನ್ನು ಕೊಟ್ಟ ನಂತರ ಏನ್ ಮಾಡಿದ್ರು ಇವರು?
ಕ್ಯಾಮ್ರಾ ಬರುತ್ತಲ್ಲ ಹಿಂದೆ.
ಇವತ್ತು ಪಶ್ಚಿಮ ಬೆಂಗಾಲ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಅವರು ಲ್ಯಾಬ್ಸ್ ಆದಂತ ಔಷಧಿಗಳನ್ನು ಆ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಯಾರ್ದು ಅದು? ಯಾರು ಅವ್ರ ಹಿಂದ್ಗಡೆ ಇದ್ದಂತವ್ರು ಯಾರು? ಇವತ್ತು ಇವೆಲ್ಲ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು, ಸರ್ಕಾರ ಮತ್ತೆ ಮಂತ್ರಿಗಳು ತಗೋಬೇಕಾಗಿತ್ತಲ್ಲ, ಯಾರಿಗೂ ತಗೊಳ್ಳಾರ್ದಂತೆ ಇವತ್ತು ಅವರು ಈ ಔಷಧಿಗಳನ್ನು ಖರೀದಿ ಮಾಡಿ ಔಷಧಿಗಳ ಮೂಲಕ ಇದು ಜನರಿಗೆ ಇವತ್ತು ಅಪಾಯ ಆಗ್ತಾ ಇದೆ, ಪ್ರಾಣ ಕಳ್ಕೊಂತಾ ಇದಾರ. ಆ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ, ನೀವೇ ಬ್ಯಾನ್ ಮಾಡ್ತೀರಿ. ಏನು ಪಶ್ಚಿಮ ಬಂಗಾಳದ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ. ಆ ಬ್ಯಾನ್ ಆದಂತ ಔಷಧಿಗಳನ್ನು ಮತ್ತೆ ಪುನಃ ಈ ಜನರು ಕೊಡಂತ ಕೆಲಸ ಮಾಡ್ತೀರಿ. ಐ ಫ್ಲೂಡ್ ದಿಂದ ಸತ್ತಾರನ್ನಂತ ವರದಿಗಳು ಇದ್ರೆ ಕೂಡ ಇವತ್ತು ಏನ್ ಮಾಡ್ತಾ ಇದ್ರಿ ತಾವು? ಒಂದು ಗೊತ್ತಾಗ್ತಾ ಇಲ್ಲ ಏನ್ ಮಾಡ್ತಾ ಇದ್ರಿ. ಇನ್ನು ಎಷ್ಟು ಮಂದಿ ಸತ್ತ ಮೇಲೆ ಅವ್ರ ಮಂತ್ರಿಗಳು ಏನನ್ನ ಯಾವತ್ತು ನಮ್ಮ ಜಿಲ್ಲಾಸ್ಪತ್ರೆಗಳು ಬರ್ತಾರೋ ಗೊತ್ತಿಲ್ಲ.
ಸಿದ್ದು ಸರ್ ಹಿಂದೆ.
ಅವ್ರು ಏನನ್ನ ಬಡವ್ರ ಪರವಾಗಿ ಕಳಕಳಿದ್ರಿಗ್ನ, ಆರೋಗ್ಯ ವಿಚಾರದಲ್ಲಿ ಯಾರನ್ನ ಬಡವ್ರನ್ನ ಕಾಪಾಡಬೇಕಂದ್ರಿಗ್ನ, ಎಲ್ಲ ಬಾಣಂತರ ಸಾವು ಇವತ್ತೇನಾಗ್ತಾವ, ಬಾಣಂತರ ಸಾವನ್ನು ನಿಲ್ಲಿಸ್ಬೇಕಾದ್ರಿಗ್ನ ಇವತ್ತು ತಕ್ಷಣ ಅವರು ಮಂತ್ರಿಗಳು ಆಸ್ಪತ್ರೆ, ಜಿಲ್ಲಾಸ್ಪತ್ರೆ, ballari ಜಿಲ್ಲಾಸ್ಪತ್ರೆ ಬರ್ಬೇಕು, davanagere ಹೋಗ್ಬೇಕು, ಪಾವಗಡ ಹೋಗ್ಬೇಕು, ರಾಯಚೂರು ಹೋಗ್ಬೇಕು, ಸಿಂಧನೂರು ಹೋಗ್ಬೇಕು, ಎಲ್ಲಾ ಆಸ್ಪತ್ರೆಗಳು ಹೋಗ್ಬೇಕು. ಅಲ್ಲಿ ಕುಂತು ಸುಮ್ನೆ ಅಲ್ಟೆ ಹೊಡೆಯೋದಲ್ಲ. ಹಂಗಾಗಿ ಇವತ್ತಿನ ಸಂದರ್ಭದಲ್ಲಿ ಇಷ್ಟೇ ನಾನು ಕೇಳ್ತಾ ಇರೋದು. ಇವತ್ತು ಫಾರ್ಮಸ್ಯೂಟಿಕಲ್ ಕಂಪನಿ ಏನ್ ಪಶ್ಚಿಮ ಬಂಗಾಳದಲ್ಲಿ ಫಾರ್ಮಸ್ಯೂಟಿಕಲ್ ಕಂಪನಿ ಏನ್ ಇವತ್ತು ಲ್ಯಾಬ್ಸ್ ಆದಂತ ಡ್ರಗ್ಸ್ ಕೊಟ್ಟು ಇವತ್ತು ಐವಿ ಫ್ಲೂಯಿಡ್ ಇಂದ ಏನ್ ಸಾವಾಗ್ತಾ ಇದ್ರು ಅವ್ರಿಗೆಲ್ಲರಿಗೂ ಕೂಡ ಪರಿಹಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ, 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡ್ಬೇಕು. ಯಾರ್ಯಾರು ಇವತ್ತು ಬಾಣಂತರು ಸತ್ತಾರೋ ಅವ್ರಿಗೆ 1 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡ್ಬೇಕು. ಆಕಸ್ಮಿಕವಾಗಿ ನಿಮ್ ಕೈಲಿ ಕೊಡಕ್ ಆಗಲ್ಲ ಅಂದ್ರೆ ಸಿಬಿಐ ಒಪ್ಪಿಸ್ಬೇಕಿದ್ರನ್ನ. ಇಲ್ಲಿದ್ರೆ ನಾವು ಸುಮ್ಮನೆ ballari ಜನರು ಹಿಂಗೆ ನೋಡ್ಕೊಂತ ಕುಂತು ರಾಜ್ಯದಲ್ಲಿದ್ದಂತ ಜನರು ಬಡವರು ಆಸ್ಪತ್ರೆ ಬರುವಂತ ಟೈಮಲ್ಲಿ ಇವತ್ತು ಆರೋಗ್ಯ ಇಲಾಖೆ ಇದ್ರೆ ನಾವು ಕೂಡ ನೋಡಿದ್ವಿ, ಇವತ್ತು ಹತ್ತತ್ರ 310 ಬೆಡ್ಡೆಡ್ ಆಸ್ಪತ್ರೆ, ಹತ್ತತ್ರ ತಾಯಿ ಮತ್ತು ಮಗನ ಆಸ್ಪತ್ರೆ ಇವತ್ತು ನಮ್ಮ Ballariಯಲ್ಲಿ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ತಾಯಿ ಮತ್ತು ಮಗನ ಆಸ್ಪತ್ರೆಗಳಿದಾವ.
ಸಿದ್ದು ಸರ್ ಸ್ವಲ್ಪ ಹಿಂದೆ.
ನಾನು ಆರೋಗ್ಯ ಮಂತ್ರಿ ಇದ್ದಂತ ಟೈಮಲ್ಲಿ ಕೂಡ ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಇವತ್ತು ತಾಯಿ ಮತ್ತು ಮಗನ ವಿಚಾರದಲ್ಲಿ ಇವತ್ತು 2ನೇ ಸ್ಥಾನದಲ್ಲಿ ಇದ್ವಿ. 2ನೇ ಸ್ಥಾನದಲ್ಲಿ ಇದ್ವಿ. ತಾಯಿ ಮತ್ತು ಮಗನು ಉಳಿಸಂತ ವಿಚಾರದಲ್ಲಿ ನಾವು ಅವ್ರು ಸುರಕ್ಷಿತವಾಗಿ ಕಾಪಾಡುವಂತ ವಿಚಾರದಲ್ಲಿ 2ನೇ ಸ್ಥಾನದಲ್ಲಿ ಇದ್ವಿ. ಇವತ್ತು ದೇಶದಲ್ಲಿ ಕೊನೆ ಸ್ಥಾನಕ್ಕೆ ತಲುಪಿದೆ ಇದು ಕೊನೆಯ ಸ್ಥಾನ. ಇವತ್ತು ಇಷ್ಟೊಂದು ಮರಣ ಆಗ್ತಾ ಇದ್ರು ಕೂಡ ಇವತ್ತು ಯಾವುದೇ ಕ್ಯಾರೆ ಅಂತ ಇಲ್ಲ ಮಂತ್ರಿ.
ಅವನು ಹೆಂಗಿದಾನಂದ್ರೆ ಏನ್ ಹೇಳ್ತಾರಲ್ಲ, ಆನೆ ಮುಂದೆ ಕೊಳಲು ಬಾರಿಸಿದಂಗೆ ಆಗ್ಬಿಟ್ಟೈತೆ. ಅವನು ದಪ್ಪದ ಚರ್ಮ ಜಾಸ್ತಿ ಆಗಿದೆ. ಆ ದಪ್ಪದ ಚರ್ಮ ಅದು ಏನ ದಪ್ಪ ಆಗಿದೆ ಅನ್ನೋದು ಕಡಿಮೆ ಮಾಡ್ಬೇಕಂದ್ರೆ ಇವತ್ತು ಜನರಿಗೆ ಕ್ಷಮೆಯಾಚನೆಯನ್ನು ಕೇಳಬೇಕು, 1 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು, ಜೊತೆಲಿ CBI ಒಪ್ಪಿಸ್ಬೇಕು, ಯಾರು ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಕೂಡ ಆಗಬೇಕು.
ಏ ಸಿದ್ದು. ಸರ್, ಈ ಕೈಲಿ ಆ ಕೈಯಲ್ಲಿ.
ಇವತ್ತು ಎಲ್ಲಾ ಡಾಕ್ಟರ್ಗಳ ಹತ್ರ ನಾನು ಕೇಳ್ತಾ ಇದ್ದೆ, ಏನು ಎದಕ್ಕೋಸ್ಕರವಾಗಿ ಸಾವಾಗ್ತಾ ಇದೆ ಅಂತ ಹೇಳಿ. ಅವ್ರು ಹೇಳ್ತಾ ಇದ್ರು, ರಾಮ್ಲವ್ರೆ ನಾವೆಲ್ಲಾ ರೀತಿಯಲ್ಲಿ ಕೂಡ ಪ್ರೋಟೋಕಾಲ್ಸ್ ಅನ್ನು ಮೇಂಟೈನ್ ಮಾಡ್ತಾ ಇದೀವಿ, ಪ್ರೋಟೋಕಾಲ್ಸ್ ಅನ್ನು ಮೇಂಟೈನ್ ಮಾಡ್ತಾ ಇದ್ವಿ, ಸಾವು ಆಗ್ತಾ ಇದೆ ಅಂದ್ರೆ ನಮಗೆ ಭಯ ಆಗ್ತಿದೆ, ನಾವು ಕೆಲಸ ಮಾಡ್ಬೇಕಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಡಾಕ್ಟರ್ಗಳಿಲ್ಲ, ನರ್ಸ್ಗಳಿಲ್ಲ, ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ. ಆದಂತವ್ರನ್ನ ಇವತ್ತು ಕೆಲಸ ಬಿಟ್ಟು ಹೋಗ್ತಾ ಇದಾರ. ಇವತ್ತು ಡಾಕ್ಟರ್ಗಳು 24 ತಾಸು ಕೆಲಸ ಮಾಡ್ತಾ ಇದಾರ. ಆದ್ರೆ ನೀವೇನ್ ಸರ್ಕಾರದಲ್ಲಿ ಏನ್ ಮಾಡ್ತಾ ಇದ್ರಿ? ಕತ್ತೆ ಕಾಯ್ತಿದ್ರಾ? ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಪರಿಹಾರವನ್ನು ಕೊಡಬೇಕಂತೇಳಿ ಒತ್ತಾಯ ಮಾಡ್ತಾರೆ. CBI ಒಪ್ಪಿಸ್ಬೇಕು. ಯಾರು ತಪ್ಪಿತಸ್ಥಿದಾರೋ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿ ಅವರು ಪುನಃ ಅವ್ರಿಗೆ ಜೈಲಿಗೆ ಕಳ್ಸಂತ ಕೆಲಸ ಆಗಬೇಕು.
ಶ್ರೀರಾಮುಲು.
ಅಂತಂದ್ರೆ ಕೆಲವೊಂದು ಮನುಷ್ಯರಲ್ಲಿ ಹ್ಯುಮಿನಿಟಿ ಪವರ್ ಅನ್ನಂಥದ್ದು ಇರ್ತತೆ. ಅಂದ್ರೆ ಹ್ಯುಮಿನಿಟಿ ಪವರ್ ಇದ್ದಂತ ಟೈಮಲ್ಲಿ ಅವ್ರಿಗೆ ಶಕ್ತಿ ಇರುತ್ತೆ. ಅಂದ್ರೆ ಅವ್ರಿಗೆ ಏನನ್ನ ಎಲ್ಲ ಶಕ್ತಿಗಳಿದ್ರಿಗಿನ ಅವನು ಮನುಷ್ಯ ಕಾಪಾಡ್ಕೊಂತಾನ. ಆಕಸ್ಮಿಕವಾಗಿ ಈ I fluid ಕೊಟ್ಟಂತ ಟೈಮಲ್ಲಿ ಕೂಡ ಅವನು ಬೇರೆ ಬೇರೆ ಅಂಗಾಂಗಗಳು ಏನನ್ನ ವೀಕ್ನೆಸ್ ಇದ್ದಂತ ಟೈಮಲ್ಲಿ ಪ್ರಾಣವನ್ನು ಕಳ್ಕೊಂತಾರ. ಇವತ್ತು ಬಹಳಷ್ಟು ಮಂದಿ ಸತ್ತೋರೆಲ್ಲರೂ ಕೂಡ ಸಿಜ್ರಿನ್ ಮಾಡಿಸ್ಕೊಂಡಂತವ್ರು. ಇವತ್ತು 5 ಮಂದಿ ಏನ್ ಸಾವಾಗಿದೆ ಎಲ್ಲ ಕೂಡ ಸಿಜ್ರಿನ್ ಮಾಡಿಸ್ಕೊಂಡಂತವ್ರು. ಇವತ್ತು ನ್ಯಾಚುರಲ್ ಡೆಲಿವರಿ ಒಂದು ಕಡೆ ಆಗುತ್ತೆ, ಬೇರೆ. ಇವತ್ತು ಉದಾಹರಣೆಯಾಗಿ ನನ್ನ ಕಂಪ್ಲೀಟ್ ಉದಾಹರಣೆಯಾಗಿ ಕೇವಲ ಇವತ್ತು Ballari ಜಿಲ್ಲೆಯಲ್ಲಿ ಒಂದೇ ಅಲ್ಲ, ಇದು ರಾಯಚೂರದಲ್ಲಿ ಆಗ್ತಾ ಇದಾವ, ಇವತ್ತು ದಾವಣಗೆರೆದಲ್ಲಿ ಆಗ್ತಾ ಇದಾವ, ನಂತರ ಪಾವಗಡದಲ್ಲಿ ಆಗ್ತಾ ಇದಾವ, ಸಿಂಧನೂರದಲ್ಲಿ ಆಗ್ತಾ ಇದಾವ. ಎಲ್ಲ ಡೆತ್ ಆದಂತ ಟೈಮಲ್ಲಿ ಸೈಮಲ್ಟೇನಿಯಸ್ ಆಗಿ. ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ಮಾತಾಡ್ತಾ ಇಲ್ಲ.
ಅಲ್ಲ, ಅದು ಯಾವ ಕಾರಣ ಅಂಬುದು ಪತ್ತೆ ಹಚ್ಚಬೇಕಾಗಿದೆ.
ಆದ್ರೆ ಅದೇ
ಐವಿ ಫ್ಲೂಯಿಡ್ ಅಂದ್ರೆ ಬೇರೆಯವ್ರಿಗೂ ಕೊಟ್ಟದ್ದು ಯಾಕೆ ಕೊಟ್ಟಿಲ್ಲ?
ಸರ್ I fluid ದಲ್ಲಿ ನೋಡಿ ಸರ್, ಒಂದೊಂದ್ಸರಿ ಹಣೆ ಬಾರ ಅನ್ನಂಥದ್ದು ಇರ್ತದಲ್ಲ, ಹಣೆ ಬಾರ ಎನ್ನಂಥದ್ದು ಅಲ್ಲ, ಹಣೆ ಬಾರ ಅಲ್ಲಲ್ಲ, 100ಕ್ಕೆ 100% ಆ ತನಿಖಾ ಅಧಿಕಾರಿಗಳು ಏನ್ ಇವತ್ತು ಯಾರು ಮೆಡಿಕಲ್ ಕಾಲೇಜಿನ ಇದಕ್ಕಿಂತ ಮುಂಚೆ ಮಾರ್ಚ್ ಅಲ್ಲಿ ಆದಂತ ಇನ್ಸಿಡೆಂಟ್ ಆದ್ಮೇಲೆ ಒಬ್ಬರನ್ನ ನೇಮಿಸ್ತಾರ.
ನೀವೇನು ಇಮ್ಯುನಿಟಿ ಪವರ್ ಅಂದ್ರೆ ಮತ್ತೆ ಕಂಪನಿ ತಪ್ಪಲ್ಲ ಅದು. ರಾಜೀವ್ ಗಾಂಧಿ ಹಾಸ್ಪಿಟಲ್
ಯಾವ್ದೋ ಇನ್ಸ್ಟಿಟ್ಯೂಟ್ ಇಂದ ಕಮಿಟಿ ಇನ್ಸ್ಟಿಟ್ಯೂಟ್ ಮಾಡಿದಂತ ಟೈಮಲ್ಲಿ ಅವ್ರು ಕ್ಲಿಯರ್ ಆಗಿ ವರದಿ ಕೊಡ್ತಾರ, I fluid ಇಂದ ಡೆತ್ ಆಗಿದೆ ಅಂತ ವರದಿ ಕೊಡ್ತಾರ, ಬ್ಯಾನ್ ಮಾಡ್ತಾರ.
ಮಾಡಿ ಬ್ಯಾನ್ ಮಾಡ್ತಾರೆ, ಮತ್ತೆ ಅದನ್ನೇ ತಪ್ಪು ಮಾಡ್ಯಾರ.
ಬ್ಯಾನ್ ಮಾಡಿದಂತ ಅದ್ರಲ್ಲೇ
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.